ನಮಸ್ಕಾರ, ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಶಾರುಖ್ ಖಾನ್ ಅವರು ತನ್ನ ಹೆಂಡತಿಗೆ ದುಬೈನಲ್ಲಿ 22 ಕೋಟಿಯ ಹೌಸಿಂಗ್ ಕಾಂಪ್ಲೆಕ್ಸ್ ಕೊಟ್ಟಿದ್ರಂತೆ ಉಡುಗೊರೆಯಾಗಿ. ನಮ್ಮ ಅಮಿತಾಬ್ ಬಚ್ಚನ್ ಅವರು ಕೂಡ ತನ್ನ ಮಗನಿಗೆ ಬಾಂಬೆನಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟನ್ನೇ ಕೊಟ್ಟಿದ್ರಂತೆ ಉಡುಗೊರೆಯಾಗಿ. ಇಲ್ಲೂ ಕೂಡ ಕರ್ನಾಟಕದಲ್ಲಿ ನಟರು ತನ್ನ ಶ್ರೀಮತಿಗೆ, ಅವರ ಶ್ರೀಮತಿಯರು ತನ್ನ ಗಂಡನಿಗೆ ಅವರ ಹುಟ್ಟುಹಬ್ಬದ ಸಂದರ್ಭಗಳಲ್ಲಿ ಅದೆಷ್ಟೋ ಉಡುಗೊರೆಗಳನ್ನು ಕೊಟ್ಕೊಂಡಿದ್ದನ್ನು ನೋಡಿದ್ದೇವೆ, ಕೇಳಿದ್ದೇವೆ, ಓದಿದ್ದೇವೆ. ಇಲ್ಲೊಬ್ಬ ಮೈಸೂರಲ್ಲಿ ಒಬ್ಬರಿದ್ದರು, ಪತ್ರಿಕೆಯಲ್ಲಿ ಓದಿದೆ, ತನ್ನ ಗೆಳತಿಯನ್ನು ಪ್ರಪೋಸ್ ಮಾಡಲಿಕ್ಕೆ ಫೆಬ್ರವರಿ 14ಕ್ಕೆ ಚಿನ್ನದ ರೋಸ್ ಮಾಡಿ ಪ್ರಪೋಸ್ ಮಾಡಿದ್ನಂತೆ. ಇದೆಲ್ಲವೂ ಉಳ್ಳವರ ಉಡುಗೊರೆಗಳು. ಉಳ್ಳವರು ಶಿವಾಲಯ ಮಾಡಿಹರು, ನಾನೇನು ಮಾಡಲಿ ಬಡವನಯ್ಯ. ಹಾಗಂತ ಅಂದ್ಕೊಳ್ಳೋಂಗಿಲ್ಲ, ನಾವು ಕೂಡ ಉಡುಗೊರೆ ಕೊಡಬಹುದು. ಎಂತಹ ಉಡುಗೊರೆ ಅಂದರೆ ಬೆಲೆ ಕಟ್ಟಲಾಗದ್ದು, ಬೆಲೆ ಎಂದೂ ಕಮ್ಮಿಯಾಗದ್ದು ಮತ್ತು ನಮ್ಮ ಉಸಿರಿನ ಕೊನೆ ತನಕ ನಮ್ಮ ಜೊತೆ ಇರುವಂತಹ ಉಡುಗೊರೆಗಳನ್ನು ನಾವು ಕೊಡಬಹುದು. ಬೆಲೆ ಕಟ್ಟಲಾಗದ ಉಡುಗೊರೆ ಯಾವುದಿರ್ಬೋದು? ಅದನ್ನು ಹೇಳಲಿಕ್ಕಂತಲೇ ಈ ವಿಡಿಯೋ ಮಾಡಿದ್ದು. ಇದು ತಲೆ ಅಲ್ವಾ, ಮನುಷ್ಯನ ತಲೆ. ಇದನ್ನು ಹೀಗೆ ತಲೆನ ಹೊಡೆದ್ರೆ ಕೊಲೆ ಕೇಸಾಗಲ್ಲ, ಜ್ಞಾನದ ಸೆಲೆ ಹೀಗೆ ಓಪನ್ ಆಗುತ್ತೆ. ಇಲ್ಲಿ ಒಂದು ತಿಜೋರಿ ಇದೆ. ತಿಜೋರಿ ಒಳಗೆ ಏನಿರುತ್ತೆ? ನಗ, ನಾಣ್ಯ, ಚಿನ್ನ. ನೋಡೋಣ ಇಲ್ಲೇನಿದೆ. ಇದನ್ನು ತೆಗೆದ್ರೆ, ಅರೆ ಇಲ್ಲೂ ಪುಸ್ತಕ ಇದೆ.
ಎಸ್, ವೀರಲೋಕ ಬುಕ್ ಬಾಕ್ಸ್ ಅನ್ನುವಂತಹ ಒಂದು ಗಿಫ್ಟ್ ಬಾಕ್ಸ್ ಮೂಲಕ, ಇದು ಒಡವೆ ಬಾಕ್ಸ್ ಅಲ್ಲ, ಇದು ಬುಕ್ ಬಾಕ್ಸ್, ಒಂದು ಕಾನ್ಸೆಪ್ಟ್ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇವೆ. ಉಡುಗೊರೆಗಳು ನಮ್ಮ ಬದುಕಿನ ಭಾಗ. ನಾವು ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸೋಕೆ, ನಮ್ಮ ಬಾಂಧವ್ಯದ ಗಟ್ಟಿತನವನ್ನು ತೋರಿಸೋಕೆ, ನಮ್ಮ ಸಂಭ್ರಮವನ್ನು, ಆ ಸಂದರ್ಭದ ಸಂಭ್ರಮವನ್ನು ಇಮ್ಮಡಿಗೊಳಿಸೋಕೆ, ಮಕ್ಕಳನ್ನು ಪ್ರೋತ್ಸಾಹ ಮಾಡೋಕ್ಕೆ, ಎಂಪ್ಲಾಯಿಗಳನ್ನು ಮತ್ತಷ್ಟು ಮೋಟಿವೇಟ್ ಮಾಡಲಿಕ್ಕೆ, ಯಾವ್ಯಾವುದೋ ಕಾರಣಕ್ಕೆ ನಾವು ಉಡುಗೊರೆಗಳನ್ನು ಕೊಡ್ತಾ ಇರ್ತೀವಿ, ಪಡಿತಾನೂ ಇರ್ತೀವಿ. ಅದು ಹೂವಾಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಚೈನ್ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಬಾಟ್ಲಾಗಿರ್ಬೋದು, ಅಂದರೆ ಸೆಂಟ್ ಬಾಟ್ಲು ಅದಾಗಿರಬಹುದು, ಅಥವಾ ಇನ್ನೇನು. ಆದರೆ ಅನೇಕ ಸಂದರ್ಭದಲ್ಲಿ ನಾವು ಕೊಡುವಂಥ ಉಡುಗೊರೆಗಳು, ಈ ಹೂವು ಸಾಮಾನ್ಯವಾಗಿ ಬಾಡಿ ಹೋಗುತ್ತೆ ಮಾರನೇ ದಿವಸ, ಸಿಹಿ ಖಾಲಿಯಾಗುತ್ತೆ, ಕಾಯಿಲೆಯೂ ಆಗುತ್ತೆ. ಜೊತೆಗೆ ನಮ್ಮ ದುಬಾರಿ ಗಿಫ್ಟ್ಗಳನ್ನು ಕೊಡ್ತೀವಿ, ಅದು ಮತ್ತೊಂದು ದುಬಾರಿ ಬರೋ ತನಕ ನೆನಪಲ್ಲಿರ್ಬೋದು. ಆದರೆ ಈ ಪುಸ್ತಕಗಳು ಹಾಗಲ್ವಲ್ಲ, ಎಂದಿಗೂ ಕೂಡ ಬೆಲೆ ಕಟ್ಟಲಾಗದ ವಸ್ತುಗಳಾಗಿ, ಜ್ಞಾನದ ಸೆಲೆಯಾಗಿ ನಮ್ಮ ಮನ ಮನೆಯನ್ನು ಬೆಳಗುವಂತಹ ಅಮೂಲ್ಯವಾದ ಜ್ಞಾನದ ಪ್ರತೀಕಗಳಾಗಿ, ಪ್ರತಿನಿಧಿಗಳಾಗಿ ನಮ್ಮ ಜೊತೆಯಲ್ಲೇ ಇರುತ್ತೆ. ನಾವು ಕೊಡುವಂತಹ ಉಡುಗೊರೆಗಳು ಇನ್ಮೇಲೆ ಈ ಪುಸ್ತಕಗಳೇ ಆಗಿರಲಿ. ಇದುವರೆಗೂ ಕೂಡ ಕೊಡ್ತಾ ಇದ್ವಿ, ಕೆಲವು ಸಂದರ್ಭಗಳಲ್ಲಿ ಉಡುಗೊರೆಗಳನ್ನು ನಾವು ಕೊಡ್ತಾ ಇದ್ವಿ. ಆದರೆ ಆ ಉಡುಗೊರೆಗಳನ್ನು ನಾವು ಒಂದು ಗಿಫ್ಟ್ ರ್ಯಾಪರಲ್ಲಿ ಸುತ್ತಿ ಪುಸ್ತಕವನ್ನು ಕೊಟ್ಟಾಗ ನಮಗೆ ಏನೋ ಒಂಥರ ಮುಜುಗರ, ಅಯ್ಯೋ ನಾವೊಂದು ಪುಟ್ಟ ಪುಸ್ತಕ ಕೊಟ್ಬಿಟ್ವಲ್ಲ ಅಂತ ಹೇಳಿ. ಈಗ ಆ ಥರ ಅಂದ್ಕೊಳ್ಳೋಂಗಿಲ್ಲ. ಇದು ಕೂಡ ಸ್ವಲ್ಪ ಘನತೆಯಿಂದ ಕೂಡಿದೆ, ಭಾಳ ಶ್ರಮ ಹಾಕಿ ನೆನಪಿರಲಿ, ಒಂದು ವರ್ಷದ R&D ಇದರ ಹಿಂದಿದೆ. ಅನೇಕ ನೂರಾರು ಮಾಡೆಲ್ಸನ್ನು ನಾವು ಇದಕ್ಕೋಸ್ಕರ ತಯಾರು ಮಾಡಿ, ಖರ್ಚು ಮಾಡಿ, ಮತ್ತೆ ಅದನ್ನೆಲ್ಲ ಬಿಟ್ಟು ಇನ್ನೇನೋ ಹೊಸತನ್ನು ಮಾಡಿ ಕೊನೆಗೆ ಈ ಹಂತಕ್ಕೆ ಬಂದು ನಿಂತಿದ್ದೇವೆ. ಇದರಲ್ಲಿ ನೋಡಿ, ಈ ಪುಸ್ತಕದ ಜೊತೆಗೆ ಇಲ್ಲೊಂದು ಪೆನ್ನು ಕೂಡ ಇಡ್ಬೋದು, ಆ ಥರದ ಒಂದು ವಿನ್ಯಾಸವನ್ನು ಕೂಡ ಮಾಡಿದ್ದೇವೆ. ಸೊ ಈಗ ನೀವು ಈ ಪುಸ್ತಕ ಇದನ್ನು ಎತ್ಕೊಂಡು ಹೋಗ್ತಾ ಇದ್ದರೆ ಒಂದು ಮೌಲ್ಯಯುತವಾದಂಥ ಗಿಫ್ಟನ್ನು ನೀವು ಕೊಟ್ಟಂತಹ ಭಾವನೆ ನಿಮಗೂ ಇರುತ್ತೆ, ಪಡೆದಂಥವ್ರಿಗೂ ಕೂಡ ಆ ಭಾವನೆ ಇರುತ್ತೆ. ಮತ್ತು ನೀವು ಕೊಡುವ ಪುಸ್ತಕದಲ್ಲಿ ನಿಮ್ಮ ಹೆಸರನ್ನು ಬರೆದು ಕೊಡಬಹುದು. ಅದರ ಜೊತೆಗೆ ನಿಮ್ಮದೇ ಕಲೆಕ್ಷನ್ ಆಫ್ ಬುಕ್ಸ್ ಬೇಕು ಅಂತಂದರೆ ಹೀಗಿಲ್ಲಿ ನೋಡಿ, ತೇಜಸ್ವಿ ಲೋಕ ಅಂತ ಬೇಕಾದ್ರೆ ನೀವು ಪುಸ್ತಕ ತೇಜಸ್ವಿಯವರದ್ದೇ ಕೊಡಬೇಕು ಅಂತ ಅಂದ್ಕೊಂಡ್ರೆ ಹೀಗೆ ನಾವು ಕಸ್ಟಮೈಸ್ ಮಾಡಿ ನಿಮಗೆ ಕೊಡ್ತೇವೆ. ಅಥವಾ ಇನ್ನೊಬ್ಬರದ್ದು ಬೇಕು ಅಂತಂದರೆ ಜೋಗಿ ಜಗತ್ತು ಅಂತ ಹೇಳಿ ಇದನ್ನು ಬೇಕಾದರೆ ನೀವು ಕಸ್ಟಮೈಸ್ ಮಾಡಿ ಕೊಡ್ತೀವಿ. ನೀವು ಪ್ರೀ ಆರ್ಡರ್ ಮಾಡಿದರೆ ಕಸ್ಟಮೈಸ್ ಮಾಡಿಕೊಡ್ತೀವಿ. ಅದಕ್ಕೂ ಮುಂಚೆ ನಿಮಗೆ ಇದು ಬೇಕು ಅನಿಸಿದರೆ ಅಲ್ಲ, ಇದೊಂದನ್ನು ನಿಮ್ಮ ಉಡುಗೊರೆಗಳ ಪಟ್ಟಿಯಲ್ಲಿ ಇದನ್ನು ಸೇರಿಸ್ಕೊಳ್ಳಿ. ಇನ್ಮೇಲೆ ಬೇಕು ಅಂತ ಅನಿಸಿದರೆ ಕೂಡಲೇ 7022122121 ಒಂದು ವಾಟ್ಸಪ್ ಮೆಸೇಜ್ ಹಾಕಿದರೆ ನಿಮಗೆ ಬೇಕಾದ ಬಾಕ್ಸು ರೆಡಿ ಆಗುತ್ತೆ. ಇನ್ನೊಂದು veeralokabooks.comಗೆ ಹೋದರೆ ಅಲ್ಲೂ ಕೂಡ ನಿಮಗೆ ಬೇಕಾದ ಪುಸ್ತಕಗಳ ಬಾಕ್ಸು ಸಿದ್ಧವಾಗುತ್ತೆ. ನಿಮ್ಮದೇ ಹೆಸರಿನ ಜೊತೆಗೆ ಕೂಡ ಕಸ್ಟಮೈಸೇಷನ್ ಸಾಧ್ಯ ಇದೆ. ಆದ್ದರಿಂದ ಈ ಬುಕ್ ಬಾಕ್ಸ್ ಇನ್ಮೇಲೆ ನಿಮ್ಮ ಸ್ನೇಹಿತರಿಗೆ, ಕುಟುಂಬಗಳಿಗೆ ಮತ್ತು ನೀವು ಕೆಲಸ ಮಾಡುವ ಜಾಗದಲ್ಲಿ ಹೆಚ್ಚೆಚ್ಚಾಗಿ ಕಾಣುವಂತೆ ಮಾಡಿ, ನೀಡುವಂತೆ ಮಾಡಿ. ಸೊ ಇದು ಬರೀ ಹಣಕಾಸಿನ ಉದ್ದೇಶ ಅಲ್ಲ, ಕನ್ನಡ ಪುಸ್ತಕ ಸಂಸ್ಕೃತಿಯನ್ನು ಪಸರಿಸುವಿಕೆಯ ಉದ್ದೇಶ. ಸೊ ಅದು ಕಣ್ಣಿಗೆ ಪುಸ್ತಕಗಳು ಕಾಣ್ತಾ ಇದ್ದರೆ, ಕೈಗೆಟುಕುವ ಅಂತರದಲ್ಲಿ ಸಿಗ್ತಾ ಇದ್ದರೆ ಖಂಡಿತ ಒಬ್ಬರು ದಿವಸಕ್ಕೆ ಒಂದು ಪುಟವನ್ನಾದರೂ ಓದ್ತಾರೆ ಅನ್ನುವಂತಹ ಉದ್ದೇಶ. ಸೊ ಪುಸ್ತಕಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ಹತ್ತಿರವಾಗಿಸುವಂತಹ ಈ ಪ್ರಯತ್ನಕ್ಕೆ ಕನ್ನಡಿಗರಾದ ನೀವಲ್ಲದೆ ಇನ್ಯಾರು ಕೈ ಹಿಡಿಬೇಕು? ಒಂದಾದರೂ ಪುಸ್ತಕ ಬಾಕ್ಸನ್ನು ಕೊಂಡು ಈ ಅಭಿಯಾನವನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತೇನೆ. ಈ ವಿಡಿಯೋ ನಿಮ್ಮ ಆಪ್ತ ವಲಯಕ್ಕೆ ಕಳಿಸ್ಕೊಡಿ. ನೀವಲ್ಲದಿದ್ದರೆ ಅವ್ರಿಗಾದರೂ ಇದು ಮೆಚ್ಚುಗೆ ಆಗ್ಬೋದು. ಅವರಾದರೂ ಒಂದು ಪುಸ್ತಕ ಬಾಕ್ಸನ್ನು ಖರೀದಿ ಮಾಡಿ ಯಾರಿಗೋ ಒಬ್ಬ ಓದುಗನಿಗೆ ತಲುಪಿಸ್ಬೋದು ಅನ್ನೋಂತಹ ನಿರೀಕ್ಷೆ ನಂದು. ಅಂತಹ ಔದಾರ್ಯವನ್ನು ನೀವು ತೋರ್ತೀರಿ, ಈ ಕನ್ನಡ ಪುಸ್ತಕ ಅಭಿಯಾನದಲ್ಲಿ ಜೊತೆಯಾಗ್ತೀರಿ ಅಂತ ಹೇಳಿ ನಾನು ಭಾವಿಸ್ತೇನೆ.